ಹೇಗಿದೆ ಮೇಡಮ್?
ಹೇಗಿದೆ ಮೂವಿ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಸ್ಟೋರಿ ಸ್ಟೋರಿ ಚೆನ್ನಾಗಿದೆ.
ಪಾರ್ಟ್ ಬರ್ತಾ ಇತ್ತು, ಸಸ್ಪೆನ್ಸ್ ಇತ್ತಾ?
ತುಂಬ ಚೆನ್ನಾಗಿತ್ತು. Amazing suspense thriller. Looking for part two. ತುಂಬ ಚೆನ್ನಾಗಿ ಮಾಡಿದ್ದಾರೆ. Very nice story.
ಯಾವ ಥರ ಜಾನರ್ ಇದೆ, ಹೆಂಗಿದೆ?
ಹಾಂ, ಯಾವ ಥರ?
ಜಾನರ್ ಹೆಂಗಿದೆ?
ತುಂಬ ಚೆನ್ನಾಗಿತ್ತು.
ಸಾಂಗ್ಸ್ ಎಲ್ಲ?
ಸಾಂಗ್ಸ್ ಎಲ್ಲ ತುಂಬ ಮೆಲೋಡಿಯಸ್ ಆಗಿ ಚೆನ್ನಾಗಿತ್ತು.
ಡೈರೆಕ್ಟರ್, ಪ್ರೊಡ್ಯೂಸರ್ ನಮ್ಮ ಫ್ರೆಂಡ್ಸ್.
ಅದಕ್ಕೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ?
ಇಲ್ಲ ಇಲ್ಲ, ನಮ್ಗೆ ತುಂಬ ಇಷ್ಟ ಆಯಿತು. Thank you.
Super ಆಗಿದೆ ಸರ್ ಸಿನಿಮಾ, ತುಂಬ ಇಷ್ಟ ಆಯಿತು. ಸೊ ಹಾಗೆ ಏನಪ್ಪ ಅಂದರೆ, ಸೀನ್ ಟು ಸೀನ್ ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಇದೆ ಸಿನಿಮಾ. ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ. ಸಾಂಗ್ಗಳಿಗೆ ಒಳ್ಳೊಳ್ಳೆ ಸಾಹಿತ್ಯ ಕೊಟ್ಟಿದ್ದಾರೆ. Making, screen play, song, background, editing, making ಸಖತ್ತಾಗಿದೆ ಸಿನಿಮಾ. ನಾನು ಕೇಳ್ಕೊಳೋದಿಷ್ಟೇ, ಫಸ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಂಥ ಚಿತ್ರಗಳನ್ನು ಬೆಳೆಸ್ಬೇಕು. ಯಾಕಂದ್ರೆ ನಮ್ಮ ಕನ್ನಡದಲ್ಲಿ ಇಂಥ ಒಂದು ಚಿತ್ರ ಬಂದಿದ್ದಕ್ಕೆ ನಾವು ಹೆಮ್ಮೆ ಪಡಬೇಕು ಆ್ಯಕ್ಚುಲಿ. ಎಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಮೂವಿ ಸಖತ್ತಾಗಿದೆ ಸರ್. ನನಗೆ ಸೂರ್ಯನ ಪಾರ್ಟ್ ತುಂಬ ಇಷ್ಟ ಆಯಿತು. ಮತ್ತು ಒಂದು ಮೂವಿಲಿ ಸಸ್ಪೆನ್ಸು, ಥ್ರಿಲ್ಲರು ಮತ್ತು ಸೆಂಟಿಮೆಂಟು, ಸಾಂಗ್ಸು ಅಲ್ಟಿಮೇಟ್ ಆಗಿದೆ songs. Waiting for part two.
Film super ಆಗಿದೆ. ಪಾರ್ಟ್ ಟುಗೆ ವೇಟಿಂಗು. ಸೂರ್ಯ ಪಾರ್ಟ್ ಸೂಪರ್ ಆಗಿದೆ. ಆಮೇಲೆ ಅಮ್ಮನ ಸೆಂಟಿಮೆಂಟ್ ಚೆನ್ನಾಗಿದೆ. ಅಮ್ಮನ ಸೆಂಟಿಮೆಂಟ್.
ಸಾಂಗ್ಸ್ ಎಲ್ಲ?
ಸಾಂಗ್ಸ್ ಚೆನ್ನಾಗಿದೆ. ಆಮೇಲೆ ನನಗಾಗಿ ನೀನು ನಿನಗಾಗಿ ನಾನು ಇದೆಯಲ್ಲ, ಆ ಸಾಂಗು ಕನ್ನಡ ಇಂಡಸ್ಟ್ರೀಲಿ ಫಸ್ಟ್ ಟ್ರೈ ಮಾಡಿರೋದು. ಆ ಟೈಪ್ ಎಲ್ಲೂ ಇತ್ತ ಇಲ್ಲಿವರೆಗೂ ಕೇಳಿಲ್ಲ ಆ ಟೈಪ್ ಸಾಂಗು. ಇದು ಫಸ್ಟ್. ಚೆನ್ನಾಗಿದೆ ಸಾಂಗ್, ಫಿಲಮ್ ಚೆನ್ನಾಗಿದೆ. ಪಾರ್ಟ್ ಟುಗೆ ವೇಟಿಂಗ್. Thank you sir.
ಹಾಂ, super, fantastic, very good movie. Overall ಎಲ್ಲ ಇದು ಚೆನ್ನಾಗಿದೆ. ಸ್ಕ್ರಿಪ್ಟ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಆ್ಯಕ್ಟಿಂಗ್ ಎಲ್ಲರದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹೌದು, ಫ್ಯಾಮಿಲಿ ಪಿಕ್ಚರ್ ಇದು. ಹಾಂ, ಓಕೆ, ಎಸ್.
ಭಾಳ ಚೆನ್ನಾಗಿದೆ ಸರ್, ಎಲ್ಲ ನೋಡಬೇಕು.
ಏನು ಇಷ್ಟ ಆಯ್ತು ಸಿನಿಮಾ?
ಫಿಲಮ್ ಓವರಾಲ್ ಚೆನ್ನಾಗಿತ್ತಲ್ಲ. ಒಂದು ಸೆಕೆಂಡ್ ಹಾಫ್ ಅಂತೂ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಫಸ್ಟು ಡೈರೆಕ್ಷನು ಮತ್ತು ಫಸ್ಟ್ ಪ್ರೊಡಕ್ಷನು ತುಂಬ ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ. ಇಂಥವ್ರು ಬೇಕು ನಮ್ಮ ಇಂಡಸ್ಟ್ರಿಗೆ ಆ್ಯಕ್ಚುಲಿ. Thank you.
Madam, ಹೆಂಗಿದೆ ಪಿಕ್ಚರು?
ಮೂವಿ ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ. ತುಂಬ ಚೆನ್ನಾಗಿರೋದಾದರೆ, I think ಮೂ ಸಾಂಗ್ಸ್ ರಿಯಲಿ ನೈಸ್. ತುಂಬ ಚೆನ್ನಾಗಿದೆ ಸಾಂಗ್ಸ್ ಎಲ್ಲ. ಮತ್ತು ಕ್ಯಾಮ್ರಾ ವರ್ಕ್ is good. ಆಮೇಲೆ ಎಲ್ಲ ಆ್ಯಕ್ಟರ್ಸು ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿದ್ದಾರೆ. ತಿಲಕ್ ಅವರು versatile actor you know And second half ಚೆನ್ನಾಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಫೀಲ್ ಬಂದಿದೆ, ಚೆನ್ನಾಗಿತ್ತು. Still, yeah, it's nice movie, family entertaining. Everybody can come and watch. Thank you.
Sir, ಹೆಂಗಿದೆ ಸರ್ ಉಸಿರೇ ಉಸಿರೇ?
ಸರ್, ಫಿಲಿಮ್ ಸೂಪರ್ ಆಗಿದೆ. ಫಸ್ಟ್ ಆಫ್ ಆಲ್ ಕನ್ನಡ ಚಿತ್ರರಂಗವನ್ನು ಉಳಿಸಿ, ಕನ್ನಡ ಚಿತ್ರವನ್ನು ಬೆಳೆಸಿ. ತಿಲಕ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಪಾರ್ಟ್ ಟೂಗೆ ನಾವು ವೇಟ್ ಮಾಡ್ತಾ ಇದ್ದೀವಿ. ಫಿಲಿಮ್ ಸೂಪರ್ ಆಗಿದೆ, ಸೂಪರ್ ಆಗಿದೆ ಫಿಲಿಮ್.
ಯಾವಾಗ sir part two?
Part two ಗೊತ್ತಿಲ್ಲ ಏನಾಗುತ್ತೆ ಅಂತ, ನೋಡ್ಬೇಕು. ಪ್ರಭಾಕರ್ ಸರ್ ಹೇಳಿದ್ದಾರೆ ಪಾರ್ಟ್ ಟು ಮಾಡ್ತಾರೆ ಅಂತ. ಪಾರ್ಟ್ ಟೂಗೋಸ್ಕರ ವೆಯ್ಟಿಂಗ್. ಚೆನ್ನಾಗಿದೆ, ಸೂಪರ್ ಆಗಿದೆ ಫಿಲಿಮ್. ತಿಲಕ್ ಅವ್ರ ಆ್ಯಕ್ಟಿಂಗ್ ಸೂಪರ್.
ಏನು ಇಷ್ಟ ಆಯ್ತು ಮೇಡಮ್ ನಿಮಗೆ?
ಏನಿಲ್ಲ.
ಮೂವಿಯಲ್ಲಿ ಏನು ಇಷ್ಟ ಏನು ಇಷ್ಟ ಆಯ್ತು?
ಸಸ್ಪೆನ್ಸ್ ಎಲ್ಲ ಇಷ್ಟ ಆಯ್ತು.
ಮೇಡಮ್, ಏನು ಇಷ್ಟ ಆಯ್ತು ನಿಮಗೆ?
ನನಗೆ ಕನ್ನಡ ಬರಲ್ಲ ಅಲ್ವಾ. It was very nice, very interesting movie. ತುಂಬ ಚೆನ್ನಾಗಿತ್ತು. ಆ್ಯಕ್ಟಿಂಗ್ ಚೆನ್ನಾಗಿ ಸಖತ್ತಾಗಿ ಮಾಡಿದ್ದಾರೆ. So I am waiting for part two.
Thank you.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಫಿಲಮ್. ಸ್ಟೋರಿ ಫಿಲಮ್ ಚೆನ್ನಾಗಿದೆ.
ಎಲ್ಲಿ ಹೇಳಿ, ಪರವಾಗಿಲ್ಲ.
ವೆರಿ ನೈಸ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸೀನ್ಸ್ ತುಂಬ ಚೆನ್ನಾಗಿದೆ. Dialogue delivery also very nice and story touch touch.